ಚೆನ್ನಾಗಿ ಕರೆದಿದ್ರು. ಒಂದಷ್ಟು ಅದೇ ವಿಚಾರ, ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ವಶನ್ಸ್ ಏನಾಯ್ತು ಉತ್ತರ ಕೊಟ್ಟೆ, ಹಾಗೆ ಬಂದ್ವಿ ಅಷ್ಟೇ, ಬೇರೇನಿಲ್ಲ. I think investigation ಏನೋ ಮಾಡ್ಕೊಂಡ್ರು. I think I can't reveal it. ನೀವೇನೇ ಬೇಕಾದ್ರೂ ಪೊಲೀಸರನ್ನ ಕೇಳ್ಕೊಳ್ಳಿ. ಈ ಅದ್ರಲ್ಲಿ ಏನಿದೆ ದೊಡ್ಡ ವಿಚಾರ? It's all frivolous, unwanted investigation deviate ಮಾಡ್ಲಿಕ್ಕೆ ಏನೇನೋ ಮಾಡ್ತಾ ಇದ್ದಾರೆ. Okay, no problem. ಅವರು FIR ಮಾಡಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ನಾವು ಬಂದಿದೀವಿ, ಉತ್ತರಿಸಿದೀವಿ. Will challenge that in the court, no problem. ಏ ಡೆಫಿನೆಟ್ಲಿ, ಯಾಕೆ, why not? ಈಗ ಅನ್ವಾಂಟೆಡ್ ಫ್ರಿವಿಲಸ್ ಪಿಟಿಷನ್ಸ್ ಆಗಿ ಒಬ್ಬ ಅಡ್ವೊಕೇಟ್ ಇಲ್ಲಿ ಕರೀತಾರೆ ಅಂತಂದ್ರೆ ಡೆಫಿನೆಟ್ಲಿ will challenge this. ಸಂಬಂಧಪಟ್ಟಂತ ಕೋರ್ಟಲ್ಲಿ ಅದನ್ನ ಚಾಲೆಂಜ್ ಮಾಡ್ತೀವಿ ನಾವು. ಏನ್ ಸಂಬಂಧ? ಏನ್ ಮಾಡಕ್ ಕೆಲಸ ಇರಲ್ಲ, ಮಾಡ್ತಾರೆ. ಏನ್ ಮಾಡಕ್ಕಾಗತ್ತೆ ಅದಕ್ಕೀಗ? ಈಗ ಮೈನ್ ಇಂಪಾರ್ಟೆಂಟ್ ಇರೋದು SIT investigation. ಅದನ್ನ ಡಿವೈಡ್ ಮಾಡ್ಲಿಕ್ಕೆ I think ಈ ರೀತಿ ಯಾರೋ ಮೇಲೆ FIR ಗಳು ಮಾಡೋದು, ಯಾರೋ ಮನೆ ರೈಡ್ ಮಾಡೋದು, ನಮ್ಮ ಮನೆ ನುಗ್ಗೋದು, ಇವೆಲ್ಲ ಮಾಡ್ತಾ ಇದ್ದಾರೆ. ಪರವಾಗಿಲ್ಲ, ಸರ್ಕಾರ ಇದೆ, ಅವರಲ್ಲಿ ಒಂದು ಶಕ್ತಿ ಇದೆ, ಮಾಡ್ತಾ ಇದ್ದಾರೆ. ಬಟ್ ಕೋರ್ಟ್ಗಳು, ಸಂವಿಧಾನ ಈ ದೇಶದಲ್ಲಿ ಬದುಕಿದೆ, ನಮ್ಗೆ ಅದ್ರ ಮೇಲೆ ನಂಬಿಕೆ ಇದೆ. ಹೌದೌದೌದು, 3-4 ಡೇಸ್ ಮುಂಚೆ ಅದು FIR ಆದ್ಮೇಲೆ ಒಂದು ನೋಟಿಸ್ ಕೊಟ್ಟಿದ್ರು. ತದನಂತರ ಇವತ್ತು ಅಪಿಯರ್ ಆಗಿ ಅಂತ. So we just came here. Definitely ಯಾರಂಗ ಗಲಾಟೆಗಳು ಮಾಡೋದು, ಏನ್ ಮಾಡಕ್ಕಾಗತ್ತೆ? ಇವ್ರು ಹೆಂಗ್ ನಂಬ್ತೀರಾ? ಯಾರನ್ನ ಹೆಂಗ್ ನಂಬ್ತೀರಾ? ಪೊಲೀಸರ್ನು ಹೆಂಗ್ ನಂಬ್ತೀರಾ? ಪೊಲೀಸರ್ನು ನಂಗೆ ನಂಬಿಕೆ ಇಲ್ಲ. ಬಟ್ ಆದ್ರೂ ಎಸ್ಕಾರ್ಟ್ ತಗೊಂಡು ಇಲ್ಲಿ ಬಂದಿದ್ವಿ. I think Shailaja madam ಅವ್ರ, ಅಡ್ವೊಕೇಟ್ ಶೈಲಜಾ ಅವರು ಮತ್ತೆ ಇವರು, I think all they helped me. So ಅಲ್ಲಿಂದ ಬಂದಿದ್ರು, ಮನೆ ತರ ಬಂದಿದ್ರು, ಮನೆ ತರ. ಅಂತ ಎಲ್ಲೂ ಹೋಗಕ್ ಜೀವ ಭಯ ಇಲ್ಲ. ಬಟ್ ಎಲ್ಲೂ ಜೀವ ಉಳಿಯಲ್ಲ ಅಂತ ಏನ್ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಜೀವಗಳೇ ಹೋಗಿರೋದು. ಈ ಎಂಟೈರ್ ತನಿಖೆಯಲ್ಲಿ ಜೀವ ಹೋಗಿರೋದ್ರಿಂದ we are fighting for a cause. So ನಮ್ ಪ್ರಿವೆನ್ಷನ್ ಅಷ್ಟೇ. ಅದ್ರಲ್ಲಿ ಇನ್ನು ಭಯ ಇಂಡಿಯಾದಲ್ಲಿ ಎಲ್ಲೋ, ನಾನು ಜಮ್ಮು ಕಾಶ್ಮೀರಲ್ಲೂ ಹೋಗಿ ನನಗೇನ್ ಭಯ ಅಂತ ಏನಿಲ್ಲ. ಬಟ್ ನಡೀತಾ ಇರೋದು ನೋಡಿದ್ರೆ I think we need to protect our self. ಯಾಕಂದ್ರೆ ನಮ್ಮ ಧ್ವನಿ ತುಂಬಾ ಇಂಪಾರ್ಟೆಂಟ್. ಸಪೋರ್ಟ್ ಮಾಡೋದು ಮಾಡ್ಕೊಂತ ಇದೀವಿ ಅಷ್ಟೇ, ಬರಂತದೇನಿಲ್ಲ. ಈ ವೈ ಜೈಲ್ಗೆ ಹೋಗ್ಬಿಟ್ರೆ ಏನಕ್ಕೆ ತನಿಖೆ ಮುಗ್ದೋಗ್ಬಿಡ್ತಂದ್ರೆ ಮತ್ತೆ ಕ್ಲೋಸ್ ಮಾಡಕ್ ಹೇಳಿ. ಮತ್ತೆ ಹಂಗಾರೆ SITಗೆ ತನಿಖೆ ಕ್ಲೋಸ್ ಆಯ್ತು ಅಂತ ಕ್ಲೋಸ್ ಮಾಡಕ್ ಹೇಳಿ. ಎಂತದಿಲ್ಲ. SIT ಅವ್ರದೇ ಒಂದು ಮಕ್ಕಳಿ ತಲೆನೋವುಗಳಿದೆ. ಅದು ಸುಪ್ರೀಂ ಕೋರ್ಟ್ ಮುಂದೆ ಹೋಗಿದೆ. ಯಾರು ಎಸ್ಕೇಪ್ ಆಗಲ್ಲ ಬಿಡಿ. Nobody can escape from the law. ತಪ್ಪಾಗಿದ್ರೆ ಖಂಡಿತವಾಗಿ ಅದಕ್ಕೆ ಏನಾಗ್ಬೇಕೋ ಕೋರ್ಟಿಂದ ಅದಾಗೆ ಆಗುತ್ತೆ. ಯಾರು ದೊಡ್ಡವರಲ್ಲ. ಏನು ಏನೋ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡ್ಬಿಟ್ರೆ ಸೊ ನಿಮ್ ಪ್ರಕಾರ ಮುಗ್ದೋಗಿತ್ತು ಅಂತ ಆ ರೀತಿಯ ಮನಸ್ಥಿತಿ ಇದ್ರೆ ಖಂಡಿತ ಇಲ್ಲ. I am sure ಸತ್ಯ ಇದ್ದಾಗ ಅದಕ್ಕೆ ಅದು ಹೇಳ್ರಲ್ಲ, ಸತ್ಯಕ್ಕೆ, ಧರ್ಮಕ್ಕೆ, ನ್ಯಾಯ ನೀತಿಗೆ ಒಂದು I think ಜಯ ಅಂತೂ ಆಗೇ ಆಗುತ್ತೆ. I am sure we believe in that. ಅಯ್ಯೋ, ಈಗ ಸೂತ್ರಧಾರಿಗಳನ್ನ ಪೊಲೀಸರು ಹುಡುಕ್ತಾರೋ ಅಥವಾ ಪೊಲೀಸರೇ ಸೂತ್ರಧಾರಿಗಳು ಮುಂದೆ ಗೊತ್ತಾಗುತ್ತೆ. ಯಾಕೆ ಆತರ ಅನ್ಕೊಬೇಕು? ಪೊಲೀಸರು ಸೂತ್ರಧಾರಿ ಆಗಿದ್ರೆ ಪೊಲೀಸರು ಕೂಡ ಜೈಲ್ಗೆ ಹೋಗ್ತಾರೆ. ಅದ್ರಲ್ಲಿ ಏನ್ ಎರಡನೇ ಮಾತೇ ಇಲ್ಲ.
ವಯಸ್ಸಾಗಿ ವೃದ್ಧೆಯನ್ನ ಕರ್ಕೊಂಬಂದು ಚಾನೆಲ್ಗಳನ್ನ ಬಿಟ್ಟು ಆಯಮ್ಮನ ಮೈಕ್ ಇಟ್ಬಿಟ್ಟು ಆಯಮ್ಮನ ಆ ಮಾನಸಿಕ ಅಸ್ವಸ್ಥತೆ ತರ ಟ್ರೀಟ್ ಮಾಡಿದ್ರೆ ಸೊ ಏನಾಗ್ಬೇಕು? ಅದು ಇನ್ವೆಸ್ಟಿಗೇಷನ್ ತರ ಎಲ್ಲಿ ನಡೀತಾ ಇದೆ? ಸೆಲ್ಫ್ ಇಂಟ್ರೆಸ್ಟ್ ತರ ಮಾಡ್ತಾ ಇದ್ದಾರೆ. ನೋಡೋಣ, ಸುಧಾದ ಪಟ್ ಪ್ರಕರಣ ಆಗಿರ್ಬೋದು ಅಥವಾ ಕಂಪ್ಲೇಂಟ್ ಪ್ರಕರಣ ಆಗಿರ್ಬೋದು, ಎಲ್ಲದಕ್ಕೂ ಒಂದು ತೀರ್ಮಾನ ಅಂತ ಇದ್ದೇ ಇರುತ್ತೆ, ಅಂತಿಮ ಘಟ್ಟ ಅಂತ ಇದ್ದೇ ಇರುತ್ತೆ. ತನಿಖೆ ನಡೀತಾ ಇದೆ. ತನಿಖೆ ನಡೆಯೋ ಸಮಯದಲ್ಲಿ ನಾವು ಹೆಚ್ಚಾಗಿ ಅದ್ರ ಬಗ್ಗೆ ಟಿಪ್ಪಣಿ ಮಾಡೋದು ಸರಿಯಲ್ಲ. I am sure truth will come out and we will wait for it. ಯಾರ್ ಗೊತ್ತಾ, ಅವರಿಂದ ಸೂತ್ರಧಾರಗಳಿರೋದನ್ನ ಗೊತ್ತಾಗ್ತಾ ಇದೆ ಅಥವಾ ಇವರೇ ಸೂತ್ರಧಾರ ಕ್ರಿಯೇಟ್ ಮಾಡಿ ಈ ತರ ಮಾಡ್ತಾ ಇದಾರೋ ಮುಂದೆ ಗೊತ್ತಾಗುತ್ತೆ ಬಿಡಿ. SIT ಪಾರದರ್ಶಕತೆ ಅಂತೂ ಇಲ್ಲ. ಇಲ್ಲಿವರೆಗೆಲ್ಲ ಬಚ್ಚಿಟ್ಟಿದ್ದಾರೆ. ಯಾಕೆ ಬಚ್ಚಿಟ್ಟಿದ್ದಾರೆ ಅದನ್ನ SITನೇ ಹೇಳ್ಬೇಕಾಗಿದೆ. ನಾವು ಪ್ರಶ್ನೆ ಮಾಡ್ತೀವಿ, ಪಾರದರ್ಶಕತೆ ಯಾಕಿಲ್ಲ? ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿರುವಂತ ತನಿಖೆನಲ್ಲಿ ಯಾಕೆ ಪಾರದರ್ಶಕತೆ ಇಲ್ಲ? SIT ಯಾಕೆ ಪಾರದರ್ಶಕ, ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದ್ದಾರೆ? That definitely we have a question for it. Yeah, ಇಲ್ಲ ಇಲ್ಲಿ ಬಿಡಿ, ಅದೆಲ್ಲ ಸೆಕ್ಯೂರಿಟಿ ವಿಚಾರ ಹೇಳಲಿಕ್ಕೆ ಆಗೋದಿಲ್ಲ. Thank you.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.